ನಮ್ಮ ಹೊಟ್ಟೆ ಉರಿಯುತ್ತೆ ದೇವರು ನನಗೆ ತಂದೆ ತಾಯಿ ಇಲ್ಲ ಬಟ್ ನಮಗೆ ಅನಿಸುತ್ತೆ ನಮ್ಮ ತಂದೆ ತಾಯಿ ಇದ್ದಿದ್ರೆ ನಾವು ತುಂಬ ಚೆನ್ನಾಗಿ ನೋಡ್ಕೋತಿದ್ವಿ ಅಂತ ಬಟ್ ಇವತ್ತೆಲ್ಲೋ ನೋಡಿದಾಗ ಇವ್ರು ಯಾರು ಬಿಟ್ಟು ಇವ್ರು ನಿಜವಾಗ್ಲೂ ಕರುಣೆ ಇಲ್ಲ ನಮಗೆ ಇಷ್ಟು ವರ್ಷ ಯಾವ ಥರ ಆಚರಣೆ ಮಾಡ್ಕೋಬೇಕಂತ ಗೊತ್ತಿರಲಿಲ್ಲ ಬಟ್ ಈ ವರ್ಷ ತುಂಬ ಈ ಇಷ್ಟೊಂದು ಜನಗಳ ಮಧ್ಯೆ ನಾವು ಇಷ್ಟೊಂದು ನಮಗೆ ತಾಯಿಗಳ ಆಶೀರ್ವಾದ ಸಿಕ್ಕಿದೆ ತಂದೆಗಳ ಆಶೀರ್ವಾದ ಸಿಕ್ಕಿದೆ ಇಲ್ಲ ಸರ್ ಮೊದಲನೇದಾಗಿ ಎಲ್ರಿಗೂ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳಿಂಗ್ ಕೋರ್ತಾ ಏನಿವತ್ತು ಐದನೇ ತಾರೀಕು ನನ್ನ ಹುಟ್ಟುಹಬ್ಬ ನಂದಾಗ್ಬೋದು ನನ್ನ ಇಬ್ಬರು ತಮ್ಮಂದರು ಮಹೇಶ್ ಅಂತ ಮತ್ತು ಸುಮಂತ್ ಅಂತ ಇಬ್ಬರದ್ದು ತಮ್ಮಂದ್ರದೂ ಇವತ್ತೇ ಹುಟ್ಟದಬ್ಬ ಇರೋದರಿಂದ ನಾವು ಒಂದು ಹುಟ್ಟದ ಹಬ್ಬವನ್ನು ಒಂದು ವಿಶೇಷವಾಗಿ ಆಚರಣೆ ಮಾಡಬೇಕಂತ ನಾವು ಮೊದಲೇ ಮಾತಾಡಿಕೊಂಡು ಯಾಕಂದರೆ ಪ್ರತಿ ವರ್ಷ ನಾವು ಊರಲ್ಲಿ ಕೇಕ್ ಕಟ್ ಮಾಡಿ ನಮ್ಮೂರಲ್ಲಿರೋ ಜನಗಳಿಗೆ ನಾವು ಕೊಟ್ಟು ನಾವು ಸಂಭ್ರಮಾಚರಣೆ ಇದ್ವಿ ಆದರೆ ಈ ಸಲ ವಿಶೇಷವಾಗಿ ಏನಾದರೂ ಮಾಡಬೇಕು ಅಂತಂದಾಗ ಕೆಲವು ನನ್ನ ನಮ್ಮ ಅಣ್ಣ ತಮ್ಮಂದರು ಈ ಥರ ಒಂದು ಅನಾಥಾಶ್ರಮಕ್ಕೆ ಹೋಗಿ ಏನಾದರೂ ನಮ್ಮ ಕೈಲಾಗಿದ್ದೊಂದು ಸಹಾಯವನ್ನು ನಾವು ನಾವು ಅನಾಥರಿಗೆ ಕೊಟ್ಟು ನಾವು ಏನಾದರೂ ನಮ್ಮ ಕೈಲಾಗಿದ್ದ ಹಳ್ಳಿಯ ಸೇವೆ ಅವ್ರಿಗೆ ಮಾಡಬೇಕು ಅಂತಂದಾಗ ನಾವು ಅದಕ್ಕೆ ಆ ಒಂದು ಕೋರಿಕೆಗೆ ಹೂಗೊಟ್ಟು ಇವತ್ತು ಬಂದು ಈ ಅನಾಥಾಶ್ರಮದಲ್ಲಿ ನಮ್ಮ ಹುಟ್ಟದ ಹುಟ್ಟು ಹಬ್ಬವನ್ನು ನಮ್ಮ ಸಮೇತ ಆಚರಿಸ್ಕೊತಾ ಇದ್ದೀವಿ ಸರ್ ಈಗ ಆಶ್ರಮಕ್ಕೆ ಬಂದು ಹುಟ್ಟು ಹಬ್ಬ ಆಚರಣೆ ಈ ಹಿರಿಯ ಹಿರಿಯರ ಆಶೀರ್ವಾದ ಪಡ್ಕೊಂಡಿದ್ದೀರಿ ಏನು ಅನಿಸ್ತಿದೆ ಏನು ಹೇಳ್ತೀರಿ ಅವರಿಗೆ ಸರ್ ನಾವು ಇಷ್ಟು ವರ್ಷ ಆಚರಣೆ ಮಾಡ್ಕೊಳ್ತಾ ಇದ್ದಿದ್ದಕ್ಕೂ ಇವತ್ತಿಗೂ ತುಂಬ ವಿಶೇಷತೆ ಇದೆ ಏನಂದರೆ ನಮಗೆ ಇಷ್ಟು ವರ್ಷ ಯಾವ ಥರ ಆಚರಣೆ ಮಾಡ್ಕೋಬೇಕಂತ ಗೊತ್ತಿರಲಿಲ್ಲ ಬಟ್ ಈ ವರ್ಷ ತುಂಬ ಈ ಇಷ್ಟೊಂದು ಜನಗಳ ಮಧ್ಯೆ ನಾವು ಇಷ್ಟೊಂದು ನಮಗೆ ತ ತಾಯಿಗಳ ಆಶೀರ್ವಾದ ಸಿಕ್ಕಿದೆ ತಂದೆಗಳ ಆಶೀರ್ವಾದ ಸಿಕ್ಕಿದೆ ಈ ಒಂದು ಸಂದರ್ಭದಲ್ಲಿ ತುಂಬ ವಿಶೇಷವಾಗಿ ನಾವು ಇವತ್ತು ಉಡ್ತಬ್ಬವನ್ನು ನಾವು ಮೂವರು ಸಮೇತ ಈ ಕ ಸಂದರ್ಭದಲ್ಲಿ ಮಾಡ್ಕೋತಾ ಇದ್ದೀವಿ ಸರ್ ತಾಯಿ ಅಂದರೆ ಪರಿಸ್ಥಿತಿ ನೋಡಿದ್ರೆ ಏನು ಅನಿಸುತ್ತೆ ನಿಮಗೆ ಸರ್ ನಮ್ಗೆ ಹೊಟ್ಟೆ ಉರಿಯುತ್ತೆ ದೇವರು ನನಗೆ ತಂದೆ ತಾಯಿ ಇಲ್ಲ ಬಟ್ ಅನ್ಸುತ್ತೆ ನಮ್ಮ ತಂದೆ ತಾಯಿ ಇದ್ದರೆ ನಾವು ತುಂಬ ಚೆನ್ನಾಗಿ ನೋಡ್ಕೋತಿದ್ವಿ ಅಂತ ಬಟ್ ಇವತ್ತು ಎಲ್ಲೋ ನೋಡಿದಾಗ ಇವರು ಯಾರು ಬಿಟ್ಟು ಹೋಗಿದಾರೋ ಇವ್ರು ನಿಜವಾಗ್ಲೂ ಕರುಣೆ ಇಲ್ಲ ಆ ತಂದೆ ತಾಯಿಗಳನ್ನ ಮಕ್ಕಗಳನ್ನ ನೋಡಿದಾಗ ನಮಗೆ ನಮ್ಮ ತಾಯಿ ಇದ್ದಿದ್ರೆ ಎಷ್ಟೋ ಚೆನ್ನಾಗಿ ನೋಡ್ಕೋತಿದ್ವಿ ಅನ್ನೋ ಒಂದು ಕೊರಗು ನಮ್ಮಲ್ಲಿ ಕಾಡ್ತಿದೆ ಸರ್ ಸರ್ ಇವತ್ತು ನಾವು ಅವ್ರ ದಿನಬಳಕೆ ಮಾಡೋಂಥ ವಸ್ತುಗಳನ್ನ ಕೊಟ್ಟು ಇವತ್ತು ನಾವು ನಾವು ಹುಟ್ಟಿದ ದಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದೀವಿ ಸರ್ ಸರ್ ಯುವಕರು ಅಂದರೆ ದುಂಡು ವೆಚ್ಚ ನೀವು ಹೇಳ್ದಂಗೆ ನಾವು ಇಷ್ಟು ವರ್ಷಗಳಿಂದ ನಾವು ಅದೇ ಮಾಡಿರೋ ಸರ್ ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ ಯಾಕಂದರೆ ನಾವು ಇನ್ನು ಮೇಲೆ ನಾವು ಇವತ್ತು ಸಂಕಲ್ಪ ಮಾಡ್ಕೊಂಡಿದ್ದೀವಿ ಪ್ರತಿ ವರ್ಷ ನಮ್ಮ ಹುಟ್ಟದ ಹಬ್ಬಕ್ಕೆ ಇದೇ ಥರ ನಾವು ಎಲ್ಲೋ ಒಂದು ಕಡೆ ನಾವು ಅನಾಥರಿಗೆ ನಾವು ಅನಾಥ ಮಕ್ಕಳಿಗೆ ಏನಾದರೂ ನಮ್ಮ ಕೈಯಲ್ಲಿ ಆಗೋವಂಥ ಒಂದು ಅಳಿಲ್ ಸೇವೆಯನ್ನು ಮಾಡಬೇಕಂತ ಈ ಕಾರ್ಯಕ್ರಮದ ಮೂಲಕ ನಾನು ಕೇಳ್ಕೊತೀನಿ ಸರ್ ಎಸ್ ಸಾಕೋಟೆ ಕಾರ್ವಾ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದುವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ಒ ಯು ವಿ ಎಫ್ ಟಿಡಿಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಂಬೂರ್ ದಂ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ